ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ರಾಮಾಪುರ ಗ್ರಾಮದಲ್ಲಿ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ತಮ್ಮನೇ ತನ್ನ ಅಣ್ಣನನ್ನ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಘಟನೆ ನಡೆದಿದೆ. ಆಸ್ತಿ ಹಂಚಿಕೆಯ ವಿಚಾರದಲ್ಲಿ ಮಾತುಕತೆ ವಿಕೋಪಕ್ಕೆ ತಿರುಗಿ ದುರ್ಘಟನೆ ಸಂಭವಿಸಿದೆ. ಮೃತನನ್ನ 50 ವರ್ಷದ ವೆಂಕಟಾಚಲಪತಿ ಅಂತ ಗುರುತಿಸಲಾಗಿದ್ದು, ಹತ್ಯೆ ಮಾಡಿದ ಆರೋಪಿ ಮುನಿರಾಜನನ್ನ ಪೊಲೀಸರು ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಬಂಧಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಕೆಜಿಎಫ್ ಎಸ್ಪಿ ಶಿವಾಂಶು ರಜಪೂತ್ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿದ್ದಾರೆ. ಈ ಘಟನೆ ಬೂದಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸಾಮರಸ್ಯದಿಂದ ಬಗೆಹರಿಸಿಕೊಳ್ಳಬಹುದಾದ ಒಂದು ಸಣ್ಣ ವಿಷಯಕ್ಕಾಗಿ ಅಣ್ಣ ತಮ್ಮಂದಿರು ಜಗಳವಾಡಿ ಎರಡು ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಒಂದು ಕುಟುಂಬವು ತಮ್ಮ ಯಜಮಾನನ ಕಳೆದುಕೊಂಡು ದುಃಖದಲ್ಲಿದ್ದರೆ, ಇನ್ನೊಂದು ಕುಟುಂಬದ ಸದಸ್ಯ ಜೈಲು ಸೇರಿ ಸಂಕಟ ಪಡುವಂತಾಗಿದೆ. ಜಮೀನು ವಿವಾದಕ್ಕಾಗಿ ಇಬ್ಬರು ಸಹೋದರರು ಜಗಳವಾಡಿ ತಮ್ಮನ ಕೈಯಿಂದಲೇ ಅಣ್ಣ ಪ್ರಾಣ ಕಳೆದುಕೊಂಡಿರುವುದು ನಿಜಕ್ಕೂ ದುರದೃಷ್ಟಕರ.
ಕೆಡ್ಸಿದ್ದು ನಮ್ಮ ಅಣ್ಣನ್ ಸಾಯಿಸಿದ್ದು ಅವಳೆ, ಅವಳೆ ಹೇಳಿ ಸಾಯಿಸಿದ್ದು. ನನ್ ಕೂಡ ಹೇಳವಳೆ, ಅವನ್ ಸಿಗಳಿಸ್ತೀನಕ್ಕ ನನ್ ಕಣ್ ಕೈಯಾಗ ಅಂತ. ಅವಳೇ ಅವಳೇ ಸಾಯಿಸಿದ್ದು. ಅವ್ರ ಅಪ್ಪನು ಮೇಯ್ನು, ಮಾಲ ಅವರ ಅಪ್ಪನೇ ಮೇಯ್ನು. ನಾನೇ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ನಮ್ಮ ಅಣ್ಣನ್ ಸಾಯಿಸಿದ್ದೆ ಅವಳು.
ಮಾಲಾನು ಅವ್ರ ಅಪ್ಪ ಹೆಸರೇನಮ್ಮ?
ಅವ್ರ ಅಪ್ಪನೇ ಹಿಮ್ಮತ್ತು.
ಅವ್ರ ಅಪ್ಪ ಹೆಸರೇನು?
ಅವರಪ್ಪ ಹೆಸರು ನಾರಾಯಣಪ್ಪ.
ಹಾಂ, ನಾರಾಯಣಪ್ಪ.
ಹ್ಞೂ, ನಾರಾಯಣಪ್ಪ. ಅವ್ರ ತಮ್ಮನವ್ರು ಇನ್ನ ರೌಡಿ ಜಾಮು.
ಆಯಮ್.
ಅವರೆಲ್ಲ ಶಿಫಾರ್ಸ್ ನಿಂಕ ನಿಮ್ಮ ಅಣ್ಣನ್ ಸಾಯ್ಸಾಕು ನಾವಿದ್ರೆ ಅಂತ ಹೇಳೋ ಸತ್ಕ ನಮ್ಮ ಅಣ್ಣನ್ ನಿಲ್ಲುಲ್ಲೇ ಸಾಯ್ಸಾಕವ್ರೆ.
ಹ್ಞೂ.
ನಮ್ಮ ಅಣ್ಣನ ನಿಲ್ಲುಲ್ಲೇ ಕೊಯ್ಸಾಕವ್ರಪ್ಪ. ನಮ್ಮ ಅಣ್ಣ ದೇವರಪ್ಪ, ನಮ್ಮ ಪಾಲ್ಕಲ್ಲ ಮಣ್ಣು ಹಾಕಿ ಬಿಡಿಸ್ಬಿಟ್ಟು ಅವನೊಬ್ಬನ್ ಬದುಕಕ್ಕಾಗೆ. ಅವನು ಬದುಕ್ತಾನ? ಅವನು ಬದುಕಲ್ಲ. ಅವನ್ಗೂ ಹೆಣ ಬರ್ಬೇಕು ಅವನ್ಗೂ.
ಅವತ್ ಕಳ್ಸ್ಬಿಟ್ಟಿದ್ಯಾ ನೋವಿತ್ತ ಗಲ್ಬಾತ್ ಮಾಡಕ್ಕಿರೋದಲ್ಲ ಬೇಡ ಅಂತ ನಾನು ಹೇಳಿದ್ದೆ. ನನ್ ದಿಕ್ಕಾದಾಗ ನನ್ ನೋಡು, ನನ್ಗೆ ಈ ಹಣ ಬಂದಿತ್ತು, ಈ ಹಣ ಬರ್ಕ ನನ್ ಮಡ್ಗೆನ್ನೆ ಅವತ್ತಕ ಬಿಟ್ಬಿಟ್ಟಿದ್ದೆ. ತಾಪತ್ತ ಹೇಳ್ದಿತ್ತ. ಇವತ್ತು ನೋಡಿ ಅಂತ ಇಪ್ಪತ್ತಿಗೆ ಮಾಡ್ಬಿಟ್ಟು ನಾನು ಅವನ ಸ್ನಾನ ಮಾಡಿ ನಿಂತು ಎಲ್ಲ ಕಟ್ಟಿ ಸೋತಾನಂದ್ರೆ ಫಸ್ಟ್ ಕೆಲಸ ಬಿಟ್ಟ ನನ್ನ ಕಾಲು ಕೊಟ್ಬಿಟ್ಟು ಅಂದಣ್ಣ. ಹೋದ ಹೆಂಗಾಗಿದ್ನ ಅಯ್ಯ ಅಯ್ಯೋ ಯಾರ ಹುಡುಗ್ರ ಅಯ್ಯೋ ಅಯ್ಯೋ ಅಂತಾರಂತ ಹೋಗ ಹೋಗ ಸಾಕಾಗಿ ತಿಮ್ಮಿತಾನಲ್ಲ ನನ್ ಕೈ ಕಾಲು ಬಿದ್ದಾಗ ಅವ್ನು ಬಡ್ಬೇಕಣ್ಣ, ಅವನ ಹಂಗೆ ತಿಮ್ಮಿಬೇಕಣ್ಣ, ದಾರ ತಿಮ್ಮಿದ್ರಣ್ಣ. ಅವನ್ನ ಅವ್ನ ನೆಂಟನ್ನ ಫಸ್ಟ್ ತಿಮ್ಮಿಬೇಕು, ಅವ್ರ ಅಪ್ಪನ್ನ ಹಾಕ್ಬೇಕು, ಅವ್ರ ತಮ್ಮನ ಸೇರ್ಸ್ಬೇಕು, ಅವ್ರ ಕುಟುಂಬ ಸೇರ್ಸ್ಬೇಕು.
ಅವ್ರಿಬ್ರು ಇರ್ಕುಡ್ದಣ್ಣ, ಅವ್ರಿಬ್ರು ಇರ್ಕುಡ್ದ, ಅವ್ರ ಅಪ್ಪನ ಇರ್ಕೊಡ್ದು ಫಸ್ಟು. ಆ ಹುಡುಗಿ ಅವರಪ್ಪನೇ ಇಷ್ಟು ಮಾಡ್ತಾ ಇರೋದು.
ಯಾರ ಆ ಕುಟುಂಬ ಬೇಡ ನಮ್ಗ.
ನಮ್ಮ ಅಣ್ಣ ಸಾಯ್ಬೇಕಂದ್ರೆ ಆ ಹುಡುಗಿ ಅವರಪ್ಪನೇ.
ಅವ್ರು ಎಲ್ಲ ಸೇರಿದ್ದು ಹೇಳ್ಕೊಟ್ಟು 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 ಅವ್ರು ಬಂದ್ ಮಾಡ್ಬಿಟ್ರು.
ನಮ್ಮ ಅಣ್ಣ ಅವನು ಇಷ್ಟನಲ್ಲ, ಅವ್ರ ಅಪ್ಪನೇ ಇಷ್ಟು ಮಾಡಿರೋದೆಲ್ಲ.
ಬಂದ್ ಮಾಡಿ ಇವಾಗ ಇಷ್ಟು ಕೆಲಸ ಮಾಡಿದ್ರು. ಅವ್ರು ಬೇಕಾ ನಮ್ಕ? ನಮ್ಗ್ ಬೇಡ ಇನ್ನ, ನಮ್ಗ್ ಬೇಡ.
ಅಲ್ಲಕ್ಕ, ಇವಾಗ ಒಬ್ಬನ ಮೇಲೆ ಮಾತ್ರ FIR ಮಾಡಬೇಕು ಅಂತ ಪೊಲೀಸರು ಪ್ಲಾನ್ ಮಾಡ್ತಾ ಇದ್ದಾರೆ.
ಇಷ್ಟು ಕೆಡಿಬೇಕಾದ್ರೆ ಅವಳ ಕಾರಣ, ಅವಳ ಅವರಪ್ಪನ ಅವಳೇ ಕಾರಣ, ಎಲ್ಲ ನಡಿಬೇಕಾದ್ರೆ ಅವಳೇ.
ನಮ್ಮ ಅಣ್ಣನ ಮಕ್ಕಳ ಪರ್ಚಕವಳು ಇಬ್ಬರನ್ನ ಎತ್ತು.
ಫಸ್ಟ್ ನಮ್ಮ ಮನೆ ಕಿಳ್ಬೇಕಾದ್ರೆ ಅವಳ ಕಾರಣ.
ಹ್ಞೂ.
ಅವಳ ತಮ್ಮನಾರು ಅವಳು,
ಆ್ಯಮ್ನೆಸ್ ಏನಕ್ಕ?
ಆಯಮ್ಮನ ಹೆಸರು
ಮಾಲ
ಅವಳ ಅಕ್ಕ ಅವಳ ತಂಗ
ಮಾಲ.
ಮಾಲ ಮಾಲ.
ಎಲ್ಲ ಕೊಂದೋತಾರ ಅವಳನ್ನ. ಫಸ್ಟ್ ಅವಳು ಕಳ್ಸ್ಬೇಕು.
ಅವಳು ಬರ್ಕೊಡ್ತೀನಿ ಸರ್.
ಅವ್ರ ಅಪ್ಪನ ತಮ್ಮನ ಹೇಳಿದೆ ಹೇಳಿರ ಅವ್ರ ತಮ್ಮನ್ನ ಅವ್ರ ಅಪ್ಪನ
ಆ ಫೋಟೋ ಇಲ್ಲ ಒಂದು ತಗೊಂಡ ಫೋಟೋ ಇಲ್ಲ.
ಅಣ್ಣ ಸತ್ತಾಗ ಅವ್ರಿಬ್ರು ಸತ್ತಾಗ್ಲಿ, ಅವ್ರಿಬ್ಬರಿಗೂ ಮಣ್ಣು ಹಾಕ್ಕೊಡ ಹೋಗಲ್ಲ ನಾವು.
ಶಿಕ್ಷೆ ಕೊಟ್ರೆ.
ಅಲ್ಲ ಅಲ್ಲ ಅಲ್ಲ, ಪೊಲೀಸರು ಹಿಂಗೆ ಪ್ಲಾನ್ ಮಾಡ್ತಾ.